ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಹನ್ನೆರಡು ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. ಇಪ್ಪತ್ತೈದು ಸಾವಿರ ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, Udupi. Contact zero eight two zero two five three double zero one nine. Mobile number nine double four eight zero one two four double.
ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ವಾಯ್ಸ್ ಆಫ್ you ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಬಾರಿ ಏನು ರಾಜ್ಯ ಸರ್ಕಾರದಿಂದ ಬಜೆಟ್ ಮಂಡನೆ ಆಗಿದೆ, ಈ ಬಜೆಟ್ನಲ್ಲಿ ಏನೆಲ್ಲ ವಿಶೇಷತೆ ಇದೆ, ಎಷ್ಟರ ಮಟ್ಟಿಗೆ ಜನರಿಗೆ ಉಪಯೋಗಕಾರಿ ಈ ಬಜೆಟ್ ಅನ್ನೋದು, ಮತ್ತೆ ಉಡುಪಿಯ ಜನತೆ ಇದರ ಬಗ್ಗೆ, ಬಜೆಟ್ ಬಗ್ಗೆ ಏನು ಹೇಳ್ತಾರೆ, ಅವರ ಅಭಿಪ್ರಾಯ ಏನು, ಏನು ಉತ್ತಮವಾಗಿದೆಯಾ ಬಜೆಟ್, ಈ ಬಾರಿ ಖುಷಿ ಕೊಟ್ಟಿದೆಯಾ ಜನರಿಗೆ, ನೋಡೋಣ. ಅವರ ಬಾಯಿಂದಲೇ ಅವರ ಅಭಿಪ್ರಾಯವನ್ನ ಕೇಳೋಣ.
ಕರ್ನಾಟಕ ರಾಜ್ಯದ ಜನತೆಗಳಿಗೆ ನಾನು ಬಜೆಟ್ ಬಗ್ಗೆ ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ತಾರೀಕು ಏಳು ಮಾರ್ಚ್ ಶುಕ್ರವಾರ ಬಜೆಟ್ ಮಂಡಿಸಿದ್ದಾರೆ. ಎಲ್ರಿಗೂ ತಿಳಿದುವಂತೆ ಈ ಸಲ ಮಾನ್ಯ ಸಿದ್ದರಾಮಯ್ಯನವರು ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿಯ ಬಜೆಟನ್ನು ಮಂಡಿಸಿದ್ದಾರೆ. ಪ್ರಥಮ ಬಾರಿಗೆ ನಾಲ್ಕು ಲಕ್ಷ ಕೋಟಿ ದಾಟಿದೆ. ಹೋದ ಸಲ ಹೋದ ಸಲಕ್ಕೆ ಕಂಪೇರ್ ಮಾಡಿದರೆ ಹೋದ ಸಲ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿಯ ಬಜೆಟ್ ಆಗಿತ್ತು. ಈ ಸಲ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿಯ ಬಜೆಟ್. ಅಂದರೆ ನೂರ ಹತ್ತು ಶೇಕಡ ನಮ್ಮ ದೇಶ, ನಮ್ಮ ರಾಜ್ಯ ಪ್ರಗತಿ ಹೊಂದಿದೆ. ರಾಜ್ಯದ ಆದಾಯ ಜಾಸ್ತಿ ಆಗಿದೆ, ಖರ್ಚು ಜಾಸ್ತಿ ಆಗಿದೆ, ಪ್ಲ್ಯಾನ್ ಮಾಡಿದ್ದಾರೆ. ಅವರ ಪ್ರಕಾರ ಪ್ರಗತಿಯ ಪ್ಲ್ಯಾ ಹತ್ತು ನೂರತ್ತು ಶೇಕಡದ ಪ್ರಗತಿಯ ಬಜೆಟ್. ಅದರಲ್ಲಿ ಎರಡು ಲಕ್ಷದ ತೊಂಬತ್ತ್ಮೂರು ಸಾವಿರ ಕೋಟಿ ನಮ್ಮ ಆದಾಯದಿಂದ, ನಮ್ಮ ಆದಾಯ, ರಾಜ್ಯದ ಆದಾಯ, ಸೆಂಟ್ರಲ್ ಗೌರ್ಮೆಂಟಿಂದ ಬರೋ ಫಂಡ್ಗಳು, ಆದಾಯ ಮೂಲಗಳಿಂದ ಒಟ್ಟಿಗೆ ಎರಡು ಲಕ್ಷ ತೊಂಬತ್ತ್ಮೂರು ಸಾವಿರ ಕೋಟಿ. ಅದೇ ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ ಸಾಲ, ಬೇರೆ ಬೇರೆ ಮೂಲಗಳಿಂದ ಸಾಲ ಎತ್ತಿ ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ ಮಾಡಿದ್ದಾರೆ. ಒಟ್ಟಿಗೆ ನಾಲ್ಕು ಪಾಯಿಂಟ್ ಜೀರೋ ಒಂಬತ್ತು ಲಕ್ಷ ಕೋಟಿಯ ಬಜೆಟ್. ಅವರೇ ಹೇಳಿಕೊಳ್ಳುವಂತೆ ಇದು ಡಿಸಿಪ್ಲಿನ್ ಮೇಂಟೈನ್ ಮಾಡಿದೆ. ಒಂದು ಬಜೆಟ್ಟಿಗೆ ಒಂದು ಕಾನೂನೇ ಉಂಟು. ವಿತ್ತೀಯ ಕೊರತೆಗೆ ಅಂದರೆ fiscal deficit and budget management act ಅಂತ ಉಂಟು. ಅದರ ಪ್ರಕಾರ ನಮ್ಮ ವಿತ್ತೀಯ ಕೊರತೆ ಮೂರು ಶೇಕಡ ದಾಟಬಾರ್ದು, ಮತ್ತು ಕ್ಯಾಪಿಟಲ್ ಕೊರತೆ ಇಪ್ಪತ್ತೈದು ಶೇಕಡ ದಾಟಬಾರ್ದು. ಅದು ಎರಡನ್ನೂ ಅದರೊಳಗೆ ಇಡುವಂಥ ಪ್ರಯತ್ನ ಮಾಡಿ. ಎರಡು ಪಾಯಿಂಟ್ ತೊಂಬತ್ತ್ಮೂರು ಆದಾಯ ಇರುವುದರಿಂದ ವಿತ್ತೀಯ ಕೊರತೆ ಎರಡು ತೊಂಬತ್ತಕ್ಕೆ ಇಟ್ಟಿದ್ದಾರೆ, ಎರಡು ಪಾಯಿಂಟ್ ತೊಂಬತ್ತರ ಅಂದರೆ ಮೂರರ ಒಳಗೆ ಉಂಟು. ಟೋಟಲ್ ಕೊರತೆ ಇಪ್ಪತ್ನಾ ನಾಲ್ಕು ಪರ್ಸೆಂಟ್ ಒಂಬತ್ತು ಶೇಕಡಕ್ಕೆ ಇಟ್ಟಿದ್ದಾರೆ, ಇಪ್ಪತ್ತೈದು ಶೇಕಡ ಕೆಳಗೆ ಉಂಟು. ಅವರು ಹೇಳ್ತಾರೆ ವಿತ್ತೀಯ ಡಿಸಿಪ್ಲಿನನ್ನು ಮೇಂಟೈನ್ ಮಾಡಿದ್ದೇವೆ, ವಿತ್ತೀಯ ಶಿಸ್ತನ್ನು ಮೇಂಟೈನ್ ಮಾಡಿದ್ದೇವೆ, ಅದರೊಳಗೆ ತಂದಿದ್ದೇವೆ.
ಮತ್ತೊಂದು ಪ್ರಯತ್ನ ಮಾಡಿದ್ದಾರೆ ಅಂದರೆ ಎಲ್ಲ ಜಿಲ್ಲೆಗಳನ್ನು ಮುಟ್ಟುವ ಪ್ರಯತ್ನ ಮಾಡಿದ್ದಾರೆ. ಎಲ್ಲ ಜಾತಿ ಜನಕ್ಕೆ ಒಂದಿಷ್ಟಿಷ್ಟು ಕೊಡ್ತಾ ಹಂಚುತ್ತಾ ಹಂಚುತ್ತಾ ಫ್ರೀ ಆದರೆ ಫ್ರೀ, ಉಚಿತ ಇದನ್ನೆಲ್ಲ ಕೊಡ್ತಾ ಎಲ್ಲ ಜಾತಿಯನ್ನು ಮುಟ್ಟುವ ಪ್ರಯತ್ನ ಮಾಡಿದ್ದಾರೆ, ಎಲ್ಲ ಜಿಲ್ಲೆಗಳನ್ನು ಮುಟ್ಟುವ ಪ್ರಯತ್ನ ಮಾಡಿದ್ದಾರೆ. ಅಲ್ಪಸಂಖ್ಯಾತರಿಗೆ ಅವರದ್ದು ಅವರದ್ದೇ ವೋಟ್ ಬ್ಯಾಂಕ್ ಇರುವಂಥ ಅಲ್ಪಸಂಖ್ಯಾತ ಸ್ವಲ್ಪ ಜಾಸ್ತಿಯೇ ಲಾಭದಾಯಕ ಮಾಡಿಕೊಟ್ಟಿದ್ದಾರೆ. ಇಂಡಸ್ಟ್ರಿಯಲ್ ಪಾಲಿಸಿ ಹೊಸ ತರ್ತೇವೆ ಅಂತ ಹೇಳಿದ್ದಾರೆ, ಟೂರಿಸಂ ಪಾಲಿಸಿ ಹೊಸ ತರ್ತೇವೆ ಅಂತ ಹೇಳಿ ಬೆಂಗಳೂರಿಗೆ ಬಂಪರ್ ಕೊಟ್ಟಿದ್ದಾರೆ. ಇದೆಲ್ಲ ಅವರದ್ದು ಅಭಿವೃದ್ಧಿ ಪೂರ್ವಕ ಅವರು ಹೇಳಿಕೊಳ್ಳುವಂಥ ಒಳ್ಳೆ ಬಜೆಟ್. ನಾವು ನೋಡಿದ ಪ್ರಕಾರ ನಾನು ಮೊದಲು ಹೇಳಿದ್ದೇನೆ, ನೂರ ಹತ್ತು ಶೇಕಡ ಅಭಿವೃದ್ಧಿದಾಯಕ ತೋರಿಸಿದ್ದಾರೆ. ಆದರೆ ಸಾಲ ಹೋದ ಸಲಕ್ಕಿಂತ ನೂರ ಹದಿನೆಂಟು ಶೇಕಡ ತಂದಿದ್ದಾರೆ, ಜಾಸ್ತಿ ತಂದಿದ್ದಾರೆ. ಸಾಲ ತರಲಿ, ಸಾಲ ತರುವುದರಲ್ಲಿ ತಪ್ಪಿಲ್ಲ, ಎಷ್ಟು ಬೇಕಾದರೂ ತರ್ಬೋದು. ಯಾವುದಕ್ಕೆ ತರಬೇಕು? ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್, ಅಭಿವೃದ್ಧಿದಾಯಕ ಇನ್ಫ್ರಾಸ್ಟ್ರಕ್ಚರ್ಗೆ ಡೆವಲಪ್ಮೆಂಟ್ಗೆ ದುಡ್ಡು ತಂದು ಸಾಲ ತಂದು ಹಾಕಿದರೆ ತಪ್ಪಿಲ್ಲ. ಇಲ್ಲಿ ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ ಸಾಲ ತಂದಿದ್ದಾರೆ. ಅದೇ ಕಳೆದ ವರ್ಷ ತೊಂಬತ್ತೆಂಟು ಸಾವಿರ ಮಾತ್ರ ಸಾಲ ತಂದದ್ದು. ಈ ಸಲ ಅದೇ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಇನ್ಫ್ರಾಸ್ಟ್ರಕ್ಚರ್ ರಸ್ತೆಗಳಿಗೆ ಅಭಿವೃದ್ಧಿಗೆ ಹಾಕಿದಂಥ ದುಡ್ಡು ಅರವತ್ತೆಂಟು ಸಾವಿರ ಕೋಟಿ ಮಾತ್ರ. ಸಾಲ ತಂದದ್ದು ಯಾವುದಕ್ಕೆ ತರಬೇಕಿತ್ತು? ಅಭಿವೃದ್ಧಿ ಫಂಡ್ಗೆ, ಕ್ಯಾಪಿ ಸಿಪೆಕ್ಸ್ ಅಂತ ಹೇಳ್ತೇವೆ, ಕ್ಯಾಪಿಟಲ್ ಎಕ್ಸ್ಪೆನ್ಸಸ್, ಅದಕ್ಕೆ ಕೊಟ್ಟದ್ದು ಅರವತ್ತೆಂಟು ಸಾವಿರ ಕೋಟಿ ಮಾತ್ರ. ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ ಸಾಲ ತಂದು, ಆದರೆ ಉಳಿದ ದುಡ್ಡು ಎಲ್ಲಿ ಹೋಯಿತು? ಉಳಿದ ದುಡ್ಡು ಹೋಗಿದೆ. ಏನು ಇವರದ್ದು ಗ್ಯಾರಂಟಿ ಸ್ಕೀಮ್ಗಳುಂಟು. ಈ ಸಲ ಐವತ್ತೊಂದು ಸಾವಿರದ ಮೂವತ್ತ್ನಾಲ್ಕು ಕೋಟಿ ಗ್ಯಾರಂಟಿಗಳಿಗೆ ತೆಗೆದಿಟ್ಟಿದ್ದಾರೆ. ಅಲ್ಲಿಗೆ ಹೋಯ್ತಾ ದುಡ್ಡು? ಸಾಲ ತಂದು ಹಂಚುವಂಥ ಪರಿಸ್ಥಿತಿ ಆಯಿತು. ಬೇಕಿತ್ತ? ಒಂದು ಪಾಯಿಂಟ್. ಸೆಕೆಂಡ್, ಅದು ಅಲ್ಲದೆ ಸಾಕಾಗಲಿಲ್ಲ ಅಂತೇಳಿ ಈ ಸಲ ಒಂದು ವಸ್ತು ನಾಲ್ಕು ಸಾವಿರದ ಏಳ್ನೂರು ಕೋಟಿ ಅಲ್ಪಸಂಖ್ಯಾತರಿಗೆ ಬೇರೆ ಬೇರೆ ಸ್ಕೀಮ್ಗಳಲ್ಲಿ ಹಂಚುವ ಪ್ರಯತ್ನ ಮಾಡಿದ್ದಾರೆ. ಇದು ಸಹ ಸಾಲದ ದುಡ್ಡೇ, ಕ್ಯಾಪಿಟ್ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ಗೆ ತಂದ ದುಡ್ಡಲ್ಲ, ಇದು ದೊಡ್ಡ ಹೊಡೆತ ಬೀಳುತ್ತೆ. ಜ ಜಮೀರ್ ಅವರು ಹೇಳ್ತಾ ಇದ್ದಾರೆ, ನಾವು ಹದಿನಾಲ್ಕು ಶೇಕಡ ಜನ ಇದ್ದೇವೆ, ನಮಗೆ ಅರವತ್ತು ಸಾವಿರ ಕೋಟಿ ಸಲ್ಲಬೇಕಿತ್ತು. ಹಾಗಾದರೆ ಯಾವ ಲೆಕ್ಕ? ನಾಳೆ ನಾಳೆ ಅವರು ಹೇಳ್ತಾರೆ ನಾವು ಇಪ್ಪತ್ತು ಶೇಕಡ ಜನ ಇದ್ದೇವೆ, ನಮಗೆ ನಿಮ್ಮ ಬಜೆಟ್ ಒಟ್ಟಿಗೆ ಬೇಡ, ಬೇರೆ ಬಜೆಟ್ ಅಂತ. ಅದು ರಾಜ್ಯವನ್ನು ಎಲ್ಲಿ ಕೊಂಡೋಗ್ತದೆ? ಕೇಂದ್ರ ಸರ್ಕಾರ ಮೊನ್ನೆ ಮೊನ್ನೆ ಒಂದು ಬಜೆಟ್ ಮಂಡಿಸಿದೆ, ಹೌದಾ? ಐವತ್ತು ಪಾಯಿಂಟ್ ಅರವತ್ತು ಲಕ್ಷ ಕೋಟಿಯ ಬಜೆಟ್. ಅದು ಎಲ್ಲಿಯೂ ಸಹ ಅಲ್ಪಸಂಖ್ಯಾತರಿಷ್ಟು, ಬಹುಸಂಖ್ಯಾತರಿಗಿಷ್ಟು, ಆ ರಾಜ್ಯಕ್ಕಿಷ್ಟು ಪರ್ಸೆಂಟೇಜ್, ಸಬ್ಸಿಡಿಗಿಷ್ಟು ಯಾವುದನ್ನು ಕೊಟ್ಟಿಲ್ಲ. ಓನ್ಲಿ ಟೋಟಲ್ ಇನ್ವೆಸ್ಟ್ಮೆಂಟ್ ತೋರಿಸಿದ್ದಾರೆ. ಎಲ್ಲಿಯೂ ಉಚಿತವಾಗಿ ಕೊಡುವಂಥ ಸ್ಕೀಮ್ ಇಲ್ಲ. ಅಲ್ಲಿ ಸಹ ಸಾಲ ತಂದಿದ್ದಾರೆ. ಈಗ ಮಾನ್ಯ ಸಿದ್ದರಾಮಯ್ಯವರು ಹೇಳ್ತಾ ಇದ್ದಾರೆ, ಐವತ್ತು ನಾವು ನೀವು ಸೆಂಟ್ರಲ್ನಲ್ಲಿ ಸಾಲ ತರಲಿಲ್ವ, ಸೆಂಟ್ರಲ್ ಗೌರ್ಮೆಂಟ್ ಸಾಲ ತರಲಿಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಸಾಲ ತಂದಿದೆ. ನಾನು ಹೇಳಿದಾಗೆ ಸಾಲ ಎಷ್ಟು ತರ್ಬೋದು, ತಪ್ಪಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಹತ್ತು ಲಕ್ಷದ ಹನ್ನೊಂದು ಲಕ್ಷದ ಎಂಬತ್ನಾಲ್ಕು ಸಾವಿರ ಕೋಟಿ ಸಾಲ ತಂದಿದ್ದಾರೆ. ಆದರೆ ಅಷ್ಟೇ ದುಡ್ಡನ್ನು ಕ್ಯಾಪಿಟಲ್ ಇನ್ವೆಸ್ಟ್ ಮಾಡಿದ್ದಾರೆ.
ಅತ್ ಅಷ್ಟೇ ಹನ್ನೊಂದು ಪಾಯಿಂಟ್ ಎಂಬತ್ನಾಲ್ಕು ಲಕ್ಷ ಕ್ಯಾಪಿಟಲ್ ಇನ್ಫ್ರಾಸ್ಟ್ರಕ್ಚರ್ ಸಂಬಂಧಪಟ್ಟ ಇನ್ವೆಸ್ಟ್ ಮಾಡಿದ್ದಾರೆ. ಸಾಲ ತಂದದೆಷ್ಟು? ಹತ್ ಹತ್ತು ಪಾಯಿಂಟ್ ಇಪ್ಪತ್ನಾಲ್ಕು, ಅದೇ ಇನ್ವೆಸ್ಟ್ಮೆಂಟ್ ಮಾಡಿದ್ದು ಹತ್ತು ಎಂಬತ್ನಾಲ್ಕು. ಹಾಗಾಗಿ ಸಾಲ ತಂದರೆ ತಪ್ಪಿಲ್ಲ. ನಾಳೆ ಲೆಕ್ಕಾಚಾರ ಸರ್ಕಾರದ್ದು ಕ್ಯಾಪಿಟಲ್ ಇನ್ವೆಸ್ಟ್ ಮಾಡಿದರೆ ಐದು ವರ್ಷದಲ್ಲಿ ಅದರ ರಿವಾರ್ಡ್ ಬರ್ತದೆ, ಅದು ಅಭಿವೃದ್ಧಿ ಆಗ್ತದೆ, ಆಗ ಸಾಲ ವಾಪಸ್ ಪಡುವಂಥ. ಆದರೆ ಇಲ್ಲಿ ರಾಜ್ಯದಲ್ಲಿ ಏನಾದ್ದು ಒಂದು ಪಾಯಿಂಟ್ ಹದಿನಾರು ಲಕ್ಷ ಕೋಟಿ ಸಾಲ ತಂದು ಅರವತ್ತೆಂಟು ಸಾವಿರ ಮಾತ್ರ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್, ಉಳಿದ ಗ್ಯಾರಂಟಿ ಹೋಗಿದೆ. ಇದು ದೊಡ್ಡ ತಪ್ಪು ನೋಡಿ. ಅದೇ ಮೊನ್ನೆ ಜಮ್ಮು ಕಾಶ್ಮೀರದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮಂಡಿಸಿದ ದಿನವೇ ಬಜೆಟ್ ಮಂಡಿಸಿದ್ದಾರೆ, ಒಂದು ಪಾಯಿಂಟ್ ಹನ್ನೆರಡು ಲಕ್ಷ ಕೋಟಿಯ ಬಜೆಟ್. ಆ ಬಜೆಟಲ್ಲಿ ಎಲ್ಲಿ ಸಹ ಅಲ್ಪಸಂಖ್ಯಾತರಿಗೆ ಇಷ್ಟು ಕೊಡ್ತೇವೆ, ಆ ಸ್ಕೀಮ್ಗಳು ಕೊಡ್ತೇವೆ, ಬಹುಸಂಖ್ಯಾತರಿಗೆ ಇಷ್ಟು ಕೊಡ್ತಾರೆ, ಮುಸ್ಲಿಮರಿಗೆ ಎಷ್ಟು ಕೊಡ್ತಾರೆ, ಯಾವ ಪಾಯಿಂಟನ್ನು ನೆರವೇರಿಸಿಲ್ಲ. ಇಲ್ಲಿ ಮಾಡಿದ ಇವರದ್ದು ದೊಡ್ಡ ನಮಗೆ ಹೊಡೆತ. ಪ್ರತಿ ಸಲ ಬಜೆಟ್ ಮಂಡಿಸುವಾಗ ಇವರು ಹೇಳ್ತಾರೆ, ರಾಜ್ಯದ ಪಾಲು ನಾವು ಎರಡನೇ ರಾಜ್ಯ, ತೆರಿಗೆ ಕಲೆಕ್ಟ್ ಮಾಡುವ ರಾಜ್ಯ, ನಮಗೆ ಬೇಕಾದಂಥ ನ್ಯಾಯವಾಗಿ ಸಲ್ಲುವಂಥ ಸಲ್ಲುವುದಿಲ್ಲ, ತಪ್ಪು ಮಾಡ್ತಾ ಇದ್ದಾರೆ. ಪ್ರತಿ ಸಲ ಬಜೆಟ್ ಸ್ಪೀಚಲ್ಲಿ ದುಡ್ತಾರೆ, ಅದು ದೊಡ್ಡ ತಪ್ಪು. ಸೆಂಟ್ರಲ್ ಗೌರ್ಮೆಂಟ್ನ ಫಂಡ್ ಎಲ್ಲ ರಾಜ್ಯಕ್ಕೆ ಡಿಸ್ಟ್ರಿಬ್ಯೂಟ್ ಮಾಡಲಿಕ್ಕೆ ಒಂದು ಫೈನಾನ್ಸ್ ಕಮಿಷನ್ ಅಂತ ಉಂಟು. ಹದಿನೈದು ಹದಿನೈದನೇ ಫೈನಾನ್ಸ್ ಕಮಿಷನ್ ಏನೊಂದು ಲೆಕ್ಕಾಚಾರ ಕೊಡ್ತದೆ, ಆ ಪ್ರಕಾರ ಹಂಚುವುದು. ಅದರ ಅದು ಮಾಡುವಾಗ ನಮ್ಮ ಮುಖ್ಯಮಂತ್ರಿಗಳಿದ್ದರು, ರಾಜ್ಯದವರು ಇದ್ದರು, ಆಗ ಮಾತಾಡಬೇಕೇ ವಿನ ಈಗ ಮಾತಾಡಿ ಅದು ಹೋಗುದಿಲ್ಲ. ಅಂದರೆ ಬೇರೆ ಬೇರೆ ಶೇಕಡಾವಾರು, ಈಗ ಕರ್ನಾಟಕಕ್ಕೆ ಮೂರು ಪಾಯಿಂಟ್ ಆರು ಶೇಕಡ ಹಂಚುವಂಥ ಒಂದು ಬಜೆಟ್ ಹಣಕಾಸಿನ ಆಯೋಗದ ನಿಯಮ, ಆ ಪ್ರಕಾರ ದುಡ್ಡು ಬರ್ತಾ ಉಂಟು ವಿನ ಅದು ಬಿಟ್ಟು ನಾಳೆ ಬೇರೆ ಕೊಟ್ಟರೆ ಬೇರೆ ರಾಜ್ಯದವ್ರು ಬಿಡ್ತಾರೆ ಇಲ್ಲ. ಇವರು ಹೇಳಿದರಂತೇಳಿ ಬೇರೆ ಆ ರೀತಿ ಕೊಡಲಿಕ್ಕೆ ಹಣಕಾಸು ನಿಯೋಗದಲ್ಲೇ ಚೇಂಜ್ ಮಾಡಬೇಕು ವಿನ ನಾವು ಹೆಚ್ಚು ತೆರಿಗೆ ಕೊಡ್ತೇವೆ ನಮಗೆ ಹೆಚ್ಚು ಬರಬೇಕಂತ ಬರುವುದಿಲ್ಲ. ಸೊ ಅದು ಅವರು ಹೇಳೋದು ದೊಡ್ಡ ತಪ್ಪು. ಮತ್ತು ಇನ್ನೊಂದು ದೊಡ್ಡ ತಪ್ಪು ಮಾಡಿದ್ದಾರೆ ಕರ್ನಾಟಕದ ಬಜೆಟಲ್ಲಿ. ಇವರೇನು ಗ್ಯಾರಂಟಿಗಳಂತ ಕೊಟ್ಟಿದ್ದಾರೆ, ಅದು ಹೇಗೂ ಒಂದು ಕಡೆಯಿಂದ ಗ್ಯಾರಂಟಿಯನ್ನು ದುಡ್ಡು ಕೊಡ್ತಾ ಇದ್ದಾರೆ, ದುಡ್ಡು ತೆಗೆದಿಡ್ತಾರೆ, ಇವತ್ತಲ್ಲ ನಾಳೆ ಕೊಡ್ಬೋದು. ಆದರೆ ಆ ಗ್ಯಾರಂಟಿಯನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕಾಗಿ ಒಂದು ಸಮಿತಿಯನ್ನು ಮಾಡಿ ಮಾಡ್ಕೊಂಡಿದ್ದಾರೆ. ಎಲ್ಲ ಜಿಲ್ಲೆಗಳಲ್ಲೂ ಮಾಡಿದ್ದಾರೆ, ಎಲ್ಲ ಎಮ್ ಎಲ್ ಎ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಮಾಡಿದ್ದಾರೆ, ಕ್ಷೇತ್ರಗಳಲ್ಲಿ. ಅವರಿಗೆ ಅಂತಲ್ಲಿ ಬಜೆಟ್ ಒಂದು ಹನ್ನೆರಡು ಕೋಟಿ ತೆಗೆದಿಟ್ಟಿದ್ದಾರೆ. ಇದು ಒಂದೆಷ್ಟು ದೊಡ್ಡ ತಪ್ಪಿಗೆ ಕಾರಣ ಆಗ್ತದೆ ಅಂತ ಹೇಳಿದರೆ, ಈಗ ಅದನ್ನು ಸಮರ್ಥಿಸ್ತಾರೆ. ನಾಳೆ ನ ಕಾಂಗ್ರೆಸ್ ಪಕ್ಷವೇ ಆಡಳಿತದಲ್ಲಿ ಇರಬೇಕಾಗಿಲ್ಲ, ಇನ್ನೊಂದು ಪಕ್ಷ ಬರ್ತದೆ ಆಡಳಿತಕ್ಕೆ. ಅವರು ಸಹ ಎಂತ ಮಾಡ್ತಾರೆ, ಯಾರೆಲ್ಲ ಎಮ್ ಎಲ್ ಎಗಳಿಗೆ ಸೀಟ್ ಸಿಗಲಿಲ್ಲ, ಯಾರೆಲ್ಲ ಸೀಟ್ ಕೊಡಲಿಕ್ಕೆ ಅವರಿಗೆ ಒಂದು ಸಮಾಧಾನ ಪಡಿಸ್ತಾರೆ, ನಿಮಗೆ ನಾಳೆ ಆ ಗ್ಯಾರಂಟಿ ಕಾ ಅಥವಾ ಒಂದು ಯೋಜನೆಯದು ಅಧ್ಯಕ್ಷ ಮಾಡ್ತೇವೆ, ನಿನ್ನ ಅಸೆಂಬ್ಲಿ ಕಾನ್ಸ್ಟಿಟ್ಯೂಟಿಗೆ ಮಾಡ್ತೇವೆ ಅಥವಾ ಜಿಲ್ಲೆಗೆ ಮಾಡ್ತೇವೆ ಅಂತೇಳಿ ಭರವಸೆ ಕೊಡ್ತಾರೆ, ಮಾಡ್ತಾರೆ. ಅದು ಯಾರೂ ತಡೀಲಿಕ್ಕೆ ಆಗೋದಿಲ್ಲ. ಇವರೊಂದು ಹೊಸ ಸ್ಕೀಮ್ಗೆ ಕೈ ಹಾಕಿದ್ದಾರೆ. ಆಗ ಈಗ ಅವರಿಗೆ ನಲವತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ದುಡ್ಡು ಕೊಡ್ತಾ ಇದ್ದಾರೆ, ಮೆಂಬರ್ಸ್ಗೆ ಸಿಟ್ಟಿಂಗ್ ಫೀಸ್ ಬೇರೆ ಬೇರೆ ದುಡ್ಡು ಕೊಡ್ತಾರೆ. ನಾಳೆ ಎಂತ ಮಾಡ್ತಾರೆ, ಅದನ್ನು ಬಂದ ಗೌರ್ಮೆಂಟ್ ಒಂದು ಲಕ್ಷಕ್ಕೆ ಏರಿಸ್ತದೆ. ಯಾಕಂದರೆ ಅವ್ರಿಗೆ ಎಮ್ ಎಲ್ ಎ ಸೀಟ್ ಸಿಗಲಿಲ್ಲ ಅಂತಲೇ ಆ ಸೀಟ್ ಕೊಟ್ಟದ್ದು, ಭರವಸೆ ಕೊಟ್ಟದ್ದು. ಒಂದೊಂದು ಲಕ್ಷ ಕೊಡ್ತಾರೆ, ಯಾರು ತಡೀತಾರೆ? ಯಾರು ತಡೆಯುವ ಪ್ರಶ್ನೆ ಇಲ್ಲ. ಯಾಕಂದರೆ ಮುಂಚಿನ ಸರ್ಕಾರ ಮಾಡಿದೆ. ಇದೊಂದು ಕೆಟ್ಟ ಅವರು ಮಾಡಿದಂಥ ಒಂದು ಅಡಿಪಾಯ ಇದು. ನಾಳೆ ದೊಡ್ಡ ಹೊಡೆತ ಬೀಳುತ್ತೆ ಜನರ ತೆರಿಗೆ ಹಣ. ಎಮ್ ಎಲ್ ಎ ಸಮ ಸೀಟು ಸಿಗದವನಿಗೆ ಅದೇ ಸೀ ಕೊಡ್ತಾರೆ, ದುಡ್ಡು ಕೊಡ್ತಾರೆ ಅದರಲ್ಲಿ. ಇದು ಒಂದು ಬಜೆಟಲ್ಲಿರುವಂಥ ಕೆಟ್ಟ ಸಮಯ. ಈ ರೀತಿ ಬಜೆಟ್ ಇವರು ಈಗನೂ ಕಾಣ್ತಾ ಉಂಟು. ಬಜೆಟ್ ಮಾಡಿದ್ದ ಸಾಲ ಒಂದು ಲಕ್ಷ ಹದಿನಾರು ತಂದದ್ದು ಯಾಕಂದರೆ ಇವರಿಗೆ ಗುರಿ ಇತ್ತು ನಾಲ್ಕು ಲಕ್ಷದ ಮುಟ್ಟಬೇಕಂತ. ಈ ಆದಾಯವನ್ನು ಸಹ ಒಂದೊಮ್ಮೆ ಜಾಸ್ತಿ ಮಾಡಿಕೊಂಡಿದ್ದಾರೆ. ಕಮರ್ಷಿಯಲ್ ಟ್ಯಾಕ್ಸಲ್ಲಿ ಒಂದು ಲಕ್ಷದ ಹದಿನೈದು ಒಂದು ಲಕ್ಷದ ಹದಿನೈದು ಸಾವಿರ ಕೋಟಿ ಹೋದ ಸಲದ ಟಾರ್ಗೆಟ್, ಅದು ರೀಚ್ ಆಗಿಲ್ಲ ಇನ್ನೂ ಸಹ. ಈ ಸ ಒಂದು ಲಕ್ಷದ ಐದು ಕೋಟಿ ಹೋದ ಸಲದ ಟಾರ್ಗೆಟ್, ಅದು ರೀಚ್ ಆಗಿಲ್ಲ ಇನ್ನೂ ಸಹ. ಈ ಸಲ ಈ ಸಲ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಇಟ್ಟಿದ್ದಾರೆ, ಅದು ಕಷ್ಟ. ಹಾಂ, ಇರಲಿ, ಇವರ ಉದ್ದೇಶ ಏನಿತ್ತು, ಈ ಸಲ ನಾಲ್ಕು ಲಕ್ಷ ಕೋಟಿಯೇ ಮುಟ್ಟಬೇಕು ಅಂದರೆ ಒಂದು ಸಾಧನೆ ಮಾಡಿದಾಗೆ ಆಗ್ತದೆ ಅಂತೇಳಿ, ಅದಕ್ಕಾಗಿ ಒಂದು ಹದಿನಾರು ಸಾಲ ತಂದಿದ್ದಾರೆ. ಇಷ್ಟೆಲ್ಲ ಡ್ರಾಬ್ಯಾಕನ್ನು ಹಂಚಬೇಕು. ದೊಡ್ಡ ಹೊಡೆತ ಅಂತ ಹೇಳಿದರೆ ನಾನು ಹೇಳಿದಾಗೆ ಲೋನು ತಂದು ಅರವತ್ತೆಂಟು ಸಾವಿರ ಮಾತ್ರ ಕ್ಯಾಪಿಟಲ್ ಇನ್ವೆಸ್ಟ್ ಮಾಡಿದ್ದಾರೆ, ಉಳಿದನ್ನು ಗ್ಯಾರಂಟಿಗೆ ಹಂಚ್ತಾ ಇದ್ದಾರೆ. ನಾಳೆ ನಮ್ಮ ಮಕ್ಕಳು ನಾವು ಇದನ್ನು ಅನುಭವಿಸಬೇಕು, ಸಾಲ ವಾಪಸ್ ಕೊಡಬೇಕು, ರೆವೆನ್ಯೂ ಬರ್ತಾ ಇಲ್ಲ. ಮೊನ್ನೆ ಮೊನ್ನೆ ನಾರಾಯಣಮೂರ್ತಿ ಅವರು ಹೇಳಿದರು ನಿನ್ನೆ, ಉಚಿತ ಕೊಟ್ಟದ್ರಿಂದ ಬಡತನ ನಿವಾರಣೆ ಆಗುವುದಿಲ್ಲ, ಯಾವುದೇ ಉಚಿತಗಳಿಂದ ಬಡತನ ನಿವಾರಣೆ ರಾಜ್ಯ ಅಭಿವೃದ್ಧಿ ಆಗುವುದಿಲ್ಲ, ಇದು ಖಂಡಿತ. ಹಾಗಾಗಿ ಇವರು ಏನು ಸಾಲ ತಂದು ಗೌರ್ಮೆಂಟಿಗೆ ಕೊಡ್ತು, ಗ್ಯಾರಂಟಿ ಕೊಡಲಿ, ಯಾರಿಗೂ ಫ್ರೀ ಹಂಚಲಿ, ಎಲ್ಲವೂ ಸಲ ಸಾಲ ತಂದು ಕೊಡೋದು ದೊಡ್ಡ ತಪ್ಪಾಗ್ತದೆ. ಈ ಬಜೆಟಲ್ಲಿ ಒಂದು ದೊಡ್ಡ ಕೊರತೆ ಆಗಿದೆ ಅಂತೇಳಿ ನಾನು ಅಭಿಪ್ರಾಯ ಪಡ್ತೇನೆ.
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತ ಆರನೇ ಸಾಲಿನ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಂಡಿಸಿದ ಬಜೆಟ್ ಅತ್ಯಂತ ಕಳಪೆ ಬಜೆಟ್ಗಳಲ್ಲಿ ಒಂದು. ಇತ್ತೀಚಿನ ವರ್ಷಗಳಲ್ಲಿ ಇಷ್ಟೊಂದು ಕಳಪೆ ಬಜೆಟನ್ನು ಯಾರೂ ಮಂಡನೆ ಮಾಡಿಲ್ಲ. ಕೇವಲ ಹೆಸರಿಗೆ ತಕ್ಕ ನಾಲ್ಕು ಲಕ್ಷ ಕೋಟಿ ನುಗ್ಗಿ ಬಜೆಟ್ ಅಂತ ಹೇಳಿದ್ರು ಕೂಡ ಯಾವುದೇ ಅಭಿವೃದ್ಧಿ ಕೆಲಸಗಳಿಗೆ, ಎಜುಕೇಷನ್ ಸಿಸ್ಟಮ್ಗೆ, ಆರೋಗ್ಯ ಅಥವಾ ಹೆಲ್ತ್ ಡಿಪಾ ಹೆಲ್ತ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಂತೆ ಯಾವುದಕ್ಕೂ ಕೂಡ ಸರಿಯಾದ ಮೀಸ ಹಣವನ್ನು ಮೀಸಲಾತಿಯಾಗಿ ಇಡಲಿಲ್ಲ. ಎಲ್ಲ ಎಲ್ಲಕ್ಕಿಂತ ಹೆಚ್ಚಾಗಿ ಅನೇಕ ವರ್ಷಗಳಿಂದ ಇವತ್ತು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇರುವಾಗ ಕರಾವಳಿಯನ್ನು ಸ್ವಲ್ಪ ಒಂದು ಸ್ವಲ್ಪ ಗಮನದಲ್ಲಿಟ್ಟುಕೊಂಡು ಕರಾವಳಿಗೆ ಹೆಚ್ಚಿನ ಬಜೆಟನ್ನು ಬಜೆಟ್ನ ಆದ್ಯತೆಯನ್ನು ನೀಡ್ತಾ ಇತ್ತು. ಈ ಬಾರಿಯ ಬಜೆಟ್ ಕರಾವಳಿಯನ್ನ ಸಂಪೂರ್ಣವಾಗಿ ಕಡೆಗಣಿಸಿದ ಬಜೆಟ್ ಅಂತ ಹೇಳಬೇಕು. ಕರಾವಳಿಯ ಕಳೆದ ಅನೇಕ ವರ್ಷಗಳಿಂದ ಅನೇಕ ನೆನೆಗುದಿಗೆ ಬಿದ್ದಿರುವಂತಹ ಬಂದರುಗಳಿರ್ಬೋದು, ಮೀನುಗಾರಿಕಾ ಬಂದರು ಇರ್ಬೋದು, ಅಥವಾ ಮೀನುಗಾರಿಕಾ ರಸ್ತೆಗಳಿರ್ಬೋದು, ಅಥವಾ ಮೀನುಗಾರಿಕಾ ಮನೆಗಳಿರ್ಬೋದು, ಅಥವಾ ಮೀನುಗಾರರಿಗೆ ಬೇರೆ ಬೇರೆ ಸವಲತ್ತುಗಳ ಬಗ್ಗೆ ಇರ್ಬೋದು, ಯಾವುದನ್ನು ಕೂಡ ಬಜೆಟಲ್ಲಿ ಉಲ್ಲೇಖವೇ ಮಾಡಿಲ್ಲ. ಅದು ಅಲ್ಲದೆ ಇವತ್ತು ಈ ಬಜೆಟ್ನಲ್ಲಿ ಅವರು ಹೇಳಿರುವಂಥದ್ದು ಕೇವಲ ಉತ್ತರ ಕರ್ನಾಟಕ ಭಾಗಕ್ಕೆ ಪ್ರತಿ ಸರಿ ಬಜೆಟ್ನಲ್ಲಿ ಕೂಡ ಅಪ್ಪರ್ ಕೃಷ್ಣ, ಲೋವರ್ ಕೃಷ್ಣ, ಭದ್ರಾ ಮೇಲ್ದಂಡೆ ಇದನ್ನೇ ಹೇಳ್ತಾ ಇದ್ದಾರೆ ಬಿಟ್ಟರೆ ಈ ಭಾಗಕ್ಕೆ, ಕರ್ನಾಟಕದ ದಕ್ಷಿಣ ಭಾಗಕ್ಕೆ ಯಾವುದನ್ನು ಕೂಡ ಕೊಟ್ಟಿಲ್ಲ. ಇನ್ನೂ ಕೂಡ ಉತ್ತರ ಕರ್ನಾಟಕಕ್ಕೆ ಹೆಚ್ಚಿನ ಸವಲತ್ತು ಕೊಡುವ ಕೆಲಸವನ್ನ ನಮ್ಮ ಎಲ್ಲ ಆ, ಮುಖ್ಯಮಂತ್ರಿಗಳು ಅಥವಾ ಹಣಕಾಸು ಸಚಿವರು ಮಾಡ್ತಾ ಇದ್ದಾರೆ. ನಮ್ಮ ಸರ್ಕಾರದಲ್ಲಿ ಇವತ್ತು ಗ್ಯಾರಂಟಿಗಳಿಗೆ ಇದ್ದ ಹಣವನ್ನು ಮೀಸಲಿಟ್ಟು ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ತಾ ಆಚೆಗೆ ಗ್ಯಾರಂಟಿಯಲ್ಲೂ ಹಣವನ್ನು ಕೊಡ್ತಾ ಇಲ್ಲ ಜನರಿಗೆ. ಈಚೆಗೆ ಹಿಂದಿನ ಸವಲತ್ತುಗಳು ಏನಿತ್ತು ಅದನ್ನು ಕೂಡ ಕೊಡ್ತಾ ಇಲ್ಲ. ಯಾಕೆಂದ್ರೆ ಉದಾಹರಣೆಗೆ ಹೇಳಿದ್ರೆ, ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ದೇಶದ ಪ್ರಧಾನಿ ನರೇಂದ್ರ ಮೋದಿಜಿಯವರು ಆರು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ನಾಲ್ಕು ಸಾವಿರ ರೂಪಾಯಿಯನ್ನು ಯಡಿಯೂರಪ್ಪನವರು ಇರುವಾಗ, ಆನಂತರ ಬೊಮ್ಮಾಯಿಯವರು ಬಂದಾಗ ನಮ್ಮ ಸರ್ಕಾರದಿಂದ ರೈತರಿಗೆ ಕೊಡಲಾಗ್ತಿತ್ತು. ಈ ಆರು ಸಾವಿರ ಇವತ್ತು ನಾಲ್ಕು ಸಾವಿರ ರೂಪಾಯಿಯನ್ನ ನಿಲ್ಲಿಸಿದ್ದಾರೆ. ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟು ಗಂಡಸರಿಗೆ ಕೊಡುವಂಥ ನಾಲ್ಕು ಸಾವಿರ ರೂಪಾಯಿಯನ್ನ ಅಥವಾ ಆರ್ ಟಿ ಸಿ ಹೋಲ್ಡರ್ಗೆ ಕೊಡುವ ನಾಲ್ಕು ಸಾವಿರ ರೂಪಾಯಿಯನ್ನ ನಿಲ್ಲಿಸಿ ಅಲ್ಲಿ ಕೂಡ ವಂಚನೆಯನ್ನು ಮಾಡ್ತಾ ಇದ್ದಾರೆ. ಗ್ಯಾರಂಟಿ ಹೆಸರಿನಲ್ಲಿ ಯಾವುದೇ ಹೊಸ ಹಣಕಾಸಿನ ಬರ್ಡನ್ ಈ ಸರ್ಕಾರಕ್ಕೆ ಇಲ್ಲ. ಯಾಕಂದ್ರೆ ವಿವಿಧ ಯೋಜನೆಗಳನ್ನ ವಿವಿಧ ಈ ಈ ಹಿಂದೆ ನಾವು ಕೊಡ್ತಿದ್ದಂಥ ಎಲ್ಲ ಸವಲತ್ತುಗಳನ್ನ ಈ ಸರ್ಕಾರ ನಿಲ್ಲಿಸಿದ್ದರಿಂದ ವಿದ್ಯಾರ್ಥಿಗಳಿಗೆ ನಾವು ಕೊಡ್ತಿದ್ದ ಸವಲತ್ತನ್ನು ನಿಲ್ಲಿಸಿದ್ದಾರೆ, ವಿದ್ಯಾಪೋಷಣೆ ಇರುವ ಸವಲತ್ತುಗಳನ್ನ ನಿಲ್ಲಿಸಿದ್ದಾರೆ. ನಾವು ಬೊಮ್ಮಾಯಿ ಸರ್ಕಾರ ಒಂದು ಹೊಸ ಯೋಜನೆಯನ್ನ ವಿದ್ಯಾರ್ಥಿಗಳಿಗೋಸ್ಕರ ತಂದಿದ್ದಾರೆ, ಅದನ್ನು ಕೂಡ ನಿಲ್ಲಿಸಿದ್ದಾರೆ. ನಿರುದ್ಯೋಗಿಗಳಿಗೆ ಭತ್ಯೆ ಕೊಡ್ತೇವೆ ಎಂಬುದನ್ನು ಅದರ ಸುದ್ದಿಯನ್ನೇ ಮಾತಾಡ್ತಾ ಇಲ್ಲ. ಕೇವಲ ಹೆಂಗಸರಿಗೆ ಅಥವಾ ಮನೆಯಲ್ಲಿ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಕೊಡ್ತೇವೆ ಎಂಬುದನ್ನ ಅದು ಕೂಡ ನಾಲ್ಕಾರು ತಿಂಗಳಿಂದ ಹಣವನ್ನು ಕೊಡದೆ ವಂಚನೆ ಮಾಡ್ತಾ ಇದ್ದಾರೆ. ರೇಷನ್ ಹೋದ್ರೆ ರೇಷನ್ ಅಂಗಡಿಯಲ್ಲಿ ದುಡ್ಡು ಕೊಡ್ತೇನೆ ನಿಮ್ಗೆ ಹೇಳಿದ್ರು, ಈಗ ಅಕ್ಕಿ ಕೊಡ್ತೇನೆ ಅಂತ ಹೇಳಿದ್ರು, ಆಚೆಗೆ ದುಡ್ಡು ಇಲ್ಲ, ಈಚೆಗೆ ಅಕ್ಕಿಯೂ ಇಲ್ಲ. ಇವತ್ತು ಗ್ಯಾರಂಟಿಯಿಂದ ಜನ ಬೇಸತ್ತು ಹೋಗಿದ್ದಾರೆ. ಈ ಬಜೆಟ್ನಲ್ಲಿ ಕೂಡ ಗ್ಯಾರಂಟಿ ಯೋಜನೆಗಳಿಗೆ ಇಷ್ಟೊಂದು ಸರ್ಕಾರ ಅಂತ ಇಟ್ಟಿದ್ದಾರೆ. ಆದರೆ ನಾನು ಹೇಳ್ತೇನೆ, ಗ್ಯಾರಂಟಿ ಯೋಜನೆಗಳು ಬೇರೆ ರೀತಿಯ ಸವಲತ್ತುಗಳನ್ನು ನಮ್ಮ ಸರ್ಕಾರಗಳು ಕೊಟ್ಟಿದೆ. ಆದರೆ ಇವತ್ತು ಗ್ಯಾರಂಟಿ ಗ್ಯಾರಂಟಿನೂ ಕೊಡ್ತಾ ಇಲ್ಲ, ಅಭಿವೃದ್ಧಿಯೂ ಕೆಲಸವನ್ನು ಕೊಡ್ತಾ ಇಲ್ಲ. ಒಬ್ಬೊಬ್ಬರು ಶಾಸಕರಿಗೆ ಐವತ್ತು ಕೋಟಿ, ನೂರು ಕೋಟಿ, ನೂರೈವತ್ತು ಕೋಟಿ, ಇನ್ನೂರು ಕೋಟಿ ರೂಪಾಯಿಗಳನ್ನ ಬಿಜೆಪಿ ಸರ್ಕಾರ ಇರುವಾಗ ಕೊಟ್ಟಿದ್ರೆ, ಇವತ್ತು ಈ ಸರ್ಕಾರ ಇವತ್ತಿನವರೆಗೂ ಕೂಡ ಶಾಸಕರಿಗೆ ಯಾವುದೇ ರೀತಿಯ ಗ್ಯಾರಂಟಿಯನ್ನು ಕೊಡ್ತಾ ಸಾರಿ ಹಣಕಾಸಿನ ನೆರವನ್ನು ಕೊಡ್ತಾ ಇಲ್ಲ. ಇದನ್ನ ಕಾಂಗ್ರೆಸ್ಸಿಗರು ಹೇಳ್ತಿದ್ದಾರೆ, ನಮ್ಮ ನಮ್ಮ ಕ್ಷೇತ್ರಕ್ಕೆ ಹಣವನ್ನು ಕೊಡ್ತಾ ಇಲ್ಲ ಅಂತೇಳಿ ಅವರೇ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಶಾಸಕರುಗಳಿಗೆ ಅವರ ಶಾಸಕರ ಆ ಏನು ಹಣಕಾಸಿನ ನೆರವು ಕೊಡ್ತಾ ಇತ್ತು ಮುಂಚೆ ಸರ್ಕಾರಗಳು, ಹಣಕಾಸನ್ನು ಇವತ್ತು ಕೊಡದೇ ಇದ್ರೆ ಶಾಸಕರು ಕ್ಷೇತ್ರದಲ್ಲಿ ಯಾವ ರೀತಿ ಕೆಲಸ ಮಾಡಬಹುದು? ಅಭಿವೃದ್ಧಿಗಳು, ರಸ್ತೆಗಳ ಅಭಿವೃದ್ಧಿ ಆಗ್ತಿದೆ, ಒಂದೇ ಒಂದು ರಸ್ತೆಗೆ ಟಾರ್ ಆಗಲಿ ಕಾಂಕ್ರೀಟ್ ಆಗಿ ಆಗಲಿಲ್ಲ, ಯಾವುದೇ ಕೆರೆಗಳ ಅಭಿವೃದ್ಧಿ ಆಗಲಿಲ್ಲ, ಯಾವುದೇ ಅಣೆಕಟ್ಟುಗಳ ನಿರ್ಮಾಣ ಆಗಲಿಲ್ಲ, ಯಾವುದೇ ಕಿರು ಬಂದರುಗಳ ನಿರ್ಮಾಣ ಆಗಿಲ್ಲ. ಫುಟ್ಪಾತ್ ಫುಟ್ ಬ್ರಿಡ್ಜ್ಗಳನ್ನು ಮಳೆಗಳಿಗೆ ಬಂದಾಗ ವಿದ್ಯಾರ್ಥಿಗಳು ಅವರು ಇವರು ಬಿದ್ದು ಸಾಯುವಂಥ ಫುಟ್ಪಾತ್ಗಳ ನಿರ್ಮಾಣಕ್ಕೆ ಕೂಡ ಇವತ್ತು ಸರ್ಕಾರ ಗಮನವನ್ನೇ ಕೊಟ್ಟಿಲ್ಲ ಬಜೆಟ್ನಲ್ಲಿ. ಟೋಟಲ್ ಈ ಬಜೆಟ್ ಒಂದು ಅತ್ಯಂತ ಕಳಪೆ ಬಜೆಟ್. ಈ ರೀತಿಯ ಬಜೆಟ್ ಅನ್ನು ಮಂಡಿಸೋಕ್ಕಿಂತ ಬಹುಶಃ ಬಜೆಟ್ ಮಂಡನೆ ಮಾಡದೇ ಇರುವುದು ಒಳ್ಳೆಯದಂತೆ ನಮ್ಗೆ ಕಾಣ್ತದೆ. ಕೇವಲ ದುಡ್ಡನ್ನ ಅಲೋಕೇಶನ್ ಮಾಡಿಸಿಕೊಳ್ಳೋದಕ್ಕೋಸ್ಕರ ಬಜೆಟ್ ಅನ್ನು ಮಂಡನೆ ಮಾಡ್ತಾರೆ. ಬಜೆಟ್ನಲ್ಲಿ ಯಾವ ಇಲಾಖೆಗಳಿಗೆ ದುಡ್ಡನ್ನು ಇಟ್ಟಿದ್ದಾರೆ ಆ ದುಡ್ಡನ್ನು ಕೂಡ ಆ ಇಲಾಖೆಗಳಿಗೆ ಕೊಡ್ತಾ ಇಲ್ಲ. ಒಟ್ಟಿನಲ್ಲಿ ಕಣ್ಣೊರೆಸುವ ತಂತ್ರವಾಗಿ ಈ ಬಜೆಟ್ ಅನ್ನ ಸಿದ್ದರಾಮಯ್ಯ ಮಂಡಿಸಿದ್ದಾರೆ. ಸಿದ್ದರಾಮಯ್ಯ ಬಜೆಟ್ ನಿರಾಶಾದಾಯಕವಾಗಿದೆ. ಆ ನಮ್ಮ ಕರಾವಳಿಗಂತೂ ಬಹಳ ಶೋಚನೀಯವಾದಂಥ ಒಂದು ಸ್ಥಿತಿಯನ್ನ ಸಿದ್ದರಾಮಯ್ಯವರು ತಂದಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಬೇಸರ ಆಗ್ತದೆ.
ಕರ್ನಾಟಕದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಮಂಡಿಸಿದಂಥ ಬಜೆಟ್ ಹದಿನಾರನೇ ಬಜೆಟ್. ಸತತವಾಗಿ ಹದಿನಾರು ಬಜೆಟ್ಗಳನ್ನ ಮಂಡಿಸಿದಂಥ ಯೋಗ ಮತ್ತು ಯೋಗ್ಯತೆ ಎರಡೂ ಇದ್ದವರು ಮಂಡಿಸಿದ ಬಜೆಟ್ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಬಜೆಟಿನ ಬಗ್ಗೆ ಪರ ವಿರೋಧಗಳ ಬಗ್ಗೆ ಯಾರು ಮಾತಾಡ್ತಾ ಇರ್ಬೋದು, ಅದು ಅವರ ಅನಿವಾರ್ಯತೆಗಳು ಇರ್ಬೋದು ವಿರೋಧಗಳು ಮಾಡುವಂಥವ್ರದ್ದು. ಆದರೆ ಒಂದು ನೆನೆಸ್ಕೊಳ್ಬೇಕು, ಬಡವರ ಕಣ್ಣೀರನ್ನು ಒರೆಸ್ತಕ್ಕಂಥ ಗ್ಯಾರಂಟಿ ಯೋಜನೆ, ಪಂಚ ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನು ಹೊಂದಿಸಿ ಇವತ್ತು ಈ ರಾಜ್ಯದ ಬ ಮುಂದೆ ಇಟ್ಟಂಥ ಬಜೆಟ್ ಇದನ್ನು ಒಪ್ಪಿಕೊಳ್ಳದೆ ಇರತಕ್ಕಂಥದ್ದು ಬಹುಶಃ ರಾಜಕೀಯ ದಾಷ್ಟತನ ಆಗ್ತದೆ ಹೊರತು ಅದು ಯಾವುದೇ ರೀತಿಯ ರಾಜ್ಯಕ್ಕೆ ಹಿತ ತರುವ ಕೆಲಸ ಅಲ್ಲ ಈ ಕಾಮೆಂಟ್ಗಳು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ ಪ್ರಥಮವಾಗಿ. ಇನ್ನು ಯಾವ ಹಂತಕ್ಕೆ ಯಾರಿಗೆ ತೊಂದರೆ ಆಗಿದೆ, ಬಹುಶಃ ಬಂಡವಾಳಶಾಹಿಗಳಿಗೆ ತೊಂದರೆ ಆಗಿರ್ಬೋದು, ಅಲ್ಲ ಅಂತ ನಾನು ಹೇಳಲಿಕ್ಕೆ ಇರ್ತಾರೆ. ಬಂಡವಾಳಶಾಹಿಗಳಿಗೆ, ಬಂಡವಾಳ ಹೂಡುವವರಿಗಲ್ಲ, ಕಪ್ಪು ಹಣ ಇದ್ದವರಿಗೆ ತೊಂದರೆ ಆಗಿರ್ಬೋದು, ಅಥವಾ ತೆರಿಗೆಗಳು ಏರಿಕೆ ಮತ್ತು ಅನಿವಾರ್ಯತೆಗಳಲ್ಲಿ ಇಲ್ಲಿ ಅನಿವಾರ್ಯತೆಗಳಿದ್ದಂಥ ಸಂದರ್ಭ ತೆರಿಗೆಗಳು ಏರಿಕೆ ಆಗಿರ್ಬೋದು. ಅದು ಬಿಟ್ಟು ಯಾವ ವರ್ಗಕ್ಕೂ, ಸಮಾಜದ ಕೆಳವರ್ಗಕ್ಕಾಗಲಿ ಸಮಾಜದ ಯಾವ ವರ್ಗಕ್ಕೂ ಅನ್ಯಾಯ ಆಗಲಿಲ್ಲ ಅಂತಕ್ಕಂಥನ ಗಮನದಲ್ಲಿಟ್ಕೊಳ್ತಾ ಇದೊಂದು ಅತ್ಯಂತ ಸ್ವಾಗತಾರ್ಹ ಬಜೆಟ್ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಈ ಬಜೆಟ್ನಿಂದ ಕರ್ನಾಟಕದ ಮುಂದಿನ ಅಭಿವೃದ್ಧಿಗಳು ಬಹುಶಃ ಬರೇ ಒಂದು ವರ್ಷದ ಅಭಿವೃದ್ಧಿಗೆ ಪೂರಕ ಅಂತ ನಾನು ಹೇಳುವುದಲ್ಲ. ನನ್ನ ಮಾತು ಏನು ಕೇಳಿದರೆ ಇದು ಮುಂದಿನ ಹತ್ತು ವರ್ಷಗಳ ಅಭಿವೃದ್ಧಿಗೆ ಭದ್ರ ಬುನಾದಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಹುಶಃ ಏನೋ ಸಾಲದ ಬಗ್ಗೆ ಮಾತಾಡ್ತಾ ಇದ್ರು ಬಿ ಜೆ ಪಿಯವರು, ಸಾಲ ಮಾಡಿ ಬಜೆಟ್ ಮಾಡ್ತಾರೆ. ಬಹುಶಃ ಅವರು ಒಂದು ಅವಲೋಕನ ಮಾಡಲಿ. ಸಾವಿರದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರ ನಾಯಕರು ಈ ದೇಶದ ಚುಕ್ಕಾಣಿ ಹಿಡಿಯುವಾಗ ಎಷ್ಟು ಸಾಲ ದೇಶಕ್ಕಿತ್ತು, ಇವತ್ತು ಎಷ್ಟು ಸಾಲ ದೇಶಕ್ಕಿದೆ, ಎಷ್ಟು ಸಾಲವನ್ನು ಅವರ ಪ್ರಧಾನಮಂತ್ರಿಗಳು ಮಾಡಿದ್ದಾರೆ, ಅದೆಲ್ಲವನ್ನು ಅವಲೋಕನ ಮಾಡಲಿ. ಅದು ಮಾಡಿದ ಮೇಲೆ ಬೇರೆಯವ್ರ ಬಗ್ಗೆ ಮಾತಾಡಬೇಕು ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಏನಾದರೂ ಬಹುಶಃ ಬಡವರ ಕಣ್ಣೀರನ್ನು ಒರೆಸ್ಲಿಕ್ಕೆ ತಂದಂಥ ಪಂಚ ಗ್ಯಾರಂಟಿ ಯೋಜನೆಗಳು ಅದನ್ನು ಎಲ್ಲವನ್ನು ಯಶಸ್ವಿಯಾಗಿ ಇವತ್ತು ಅನುಷ್ಠಾನಗೊಂಡಿದ್ದಾರೆ. ಏನು ಅವರ ಕಾಮೆಂಟ್ ಅಥವಾ ಇದೇನಿದೆ, ಕಂಪ್ಲೇಂಟ್ ಏನಿದೆ ಕೇಳಿದರೆ, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯನ್ನು ರದ್ದುಗೊಳಿಸಿ ಅಂತಕ್ಕಂಥದ್ದು, ಅನುಷ್ಠಾನವನ್ನು ಸಮಿತಿಯನ್ನು ರದ್ದುಗೊಳಿಸಿ ಅಂತ ಹೇಳ್ತಕ್ಕಂಥದ್ದು ಅವರ ಬೇಡಿಕೆ ಸಮಂಜಸವಲ್ಲ. ಗ್ಯಾರಂಟಿ ಸರ್ಕಾರ ಕೊಟ್ಟಂಥ ಗ್ಯಾರಂಟಿ ಯೋಜನೆ ಎಷ್ಟರ ಮಟ್ಟಿಗೆ ಫಲಾನುಭವಿಗಳು ತಲುಪಿದೆ, ಅಧಿಕಾರಶಾಹಿಗಳು ಎಷ್ಟರ ಮಟ್ಟಿಗೆ ಅದನ್ನು ಜನರಿಗೆ, ಸಮಾಜದ ಕಟ್ಟ ಕಡೆಯ ಜನರಿಗೆ ಎಲ್ಲ ಪಂಚ ಗ್ಯಾರಂಟಿಗಳ ಸಹಿತ ಸರ್ಕಾರದ ಇನ್ನಿತರ ಗ್ಯಾರಂಟಿಗಳನ್ನು ಅದರಲ್ಲಿ ಸ್ಕ್ರೂಟಿನಿ ಮಾಡ್ತಾರೆ. ಬರೇ ಗ್ಯಾರಂಟಿಗಳು ಮಾತ್ರ, ಈ ಗ್ಯಾರಂಟಿಗಳು ಮಾತ್ರ ಅಲ್ಲ, ಸರ್ಕಾರದ ಎಲ್ಲ ಸ್ಕೀಮ್ಗಳನ್ನು ಅದರಲ್ಲಿ ಸ್ಕ್ರೂಟಿನಿ ಮಾಡ್ತಕ್ಕಂಥ, ಅದನ್ನು ಪರಿಶೀಲನೆ ಮಾಡ್ತಕ್ಕಂಥ ಅಧಿಕಾರವನ್ನು ಆ ಸಮಿತಿ, ಜಿಲ್ಲಾ ಸಮಿತಿ ಮತ್ತು ತಾಲೂಕು ಸಮಿತಿಗಳು ನೀಡಿದ್ದಾರೆ. ಆದ್ದರಿಂದ ಆ ಸಮಿತಿ ಕೂಲಂಕುಷವಾಗಿ ಮಾಡಿ ಸರ್ಕಾರದ ನೀತಿಯನ್ನು ಜಾರಿಗೊಳಿಸುವಲ್ಲಿ ಅತ್ಯಂತ ಯಶಸ್ವಿ ಹೆಜ್ಜೆಯನ್ನು ಇಡ್ತದೆ. ಈ ಸರ್ಕಾರದ ಮುಂದಿನ ನಡೆಯನ್ನು ಇನ್ನಷ್ಟು ಮಾ ಏನು ಪಾರದರ್ಶಕವಾಗಿ ಹೋಗ್ತಕ್ಕಂಥದ್ದು, ಎಲ್ಲಿ ತಪ್ಪಿದೆ ಗ್ಯಾರಂಟಿಯಲ್ಲಿ ಅನುಷ್ಠಾನದಲ್ಲಿ ಎಲ್ಲಿ ತಪ್ಪಿದೆ ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಸಹಕಾರ ಆಗ್ತದೆ. ಆ ಗ್ಯಾರಂಟಿ ಅನುಷ್ಠಾನ ಪಡೆ, ಗ್ಯಾರಂಟಿ ಯೋಜನೆಯನ್ನು ಅನುಷ್ಠಾನ ಮಾಡ್ತಕ್ಕಂಥ ಸಮಿತಿಗಳು ಅದಕ್ಕೆ ಪೂರಕವಾಗಿದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ರಾಜ್ಯ ಬಜೆಟ್ ಬಗ್ಗೆ ಉಡುಪಿಯ ಜನತೆ ತಮ್ಮ ಅಭಿಪ್ರಾಯವನ್ನ ನಮ್ಮ ಜೊತೆ ಹಂಚಿಕೊಂಡ್ರು. ಆ, ಮಿಶ್ರ ಪ್ರತಿಕ್ರಿಯೆ ನಮಗೆ ಸಿಕ್ಕಿರುವಂಥದ್ದು. ಒಂದೆಡೆ ಉತ್ತಮ ಬಜೆಟ್ ಅಂತ ಜನ ಹೇಳಿದ್ರೆ, ಇನ್ನೊಂದೆಡೆ ಈ ಬಜೆಟ್ ಬಹಳಷ್ಟು ಏನು ಉತ್ತಮವಾಗಿಲ್ಲ ಅಂತಾರೆ ಬಹಳಷ್ಟು ಜನ. ಯಾಕಂತ ಹೇಳಿದ್ರೆ ಆ, ಉತ್ತರ ಕನ್ನಡ ಭಾಗಕ್ಕೆ ಬಹಳಷ್ಟು ಏನು ಅಭಿವೃದ್ಧಿದಾಯಕ ಬಜೆಟ್ ಇದಾಗಿದೆ, ಏನು ದಕ್ಷಿಣ ಕರ್ನಾಟಕಕ್ಕೆ, ದಕ್ಷಿಣ ಭಾಗಕ್ಕೆ ಬಹಳ ಆ, ಉತ್ತಮವಾಗಿಲ್ಲ ಈ ಬಜೆಟ್. ಆ, ಏನು ಓಲೈಕೆ ಮಾಡ್ಲಿಕ್ಕಾಗಿ ರಾಜ್ಯ ಸರ್ಕಾರ ಈ ಬಜೆಟ್ ಮಾಡಿದ್ಯಾ ಅನ್ನೋದು ಅಷ್ಟರ ಮಟ್ಟಿಗೆ ಆ, ಮಿಶ್ರ ಪ್ರತಿಕ್ರಿಯೆಗಳು ಇಲ್ಲಿ ನಮಗೆ ಸಿಗ್ತಾ ಇರುವಂಥದ್ದು. ಆ, ಜನರ ಅಭಿಪ್ರಾಯವನ್ನ ಕೇಳಿದ್ರಿ. ಆ, ಏನೇ ಇರಲಿ, ಈ ಬಜೆಟ್ ಆ, ಲಾಭದಾಯಕವಾಗಿದ್ರೆ ನಮಗೂ ಕೂಡ ಉತ್ತಮ ಅಂತ. ಅಂದ್ರೆ ಮುಂದಿನ ದಿನಗಳಲ್ಲಿ ಆ, ಎರಡೂ ಕ್ಷೇತ್ರವನ್ನ ಗಮನದಲ್ಲಿಟ್ಟುಕೊಂಡು ಬಜೆಟ್ ಮಂಡನೆ ಮಾಡಿದ್ರೆ ಆ, ಉತ್ತಮ ಅಂತಾನೆ ಹೇಳ್ಬೋದು. ಇದಾಗಿತ್ತು ಈ ಬಾರಿಯ ವಾಯ್ಸ್ ಆಫ್ you ವಿಶೇಷ ಸಂಚಿಕೆ. ನಿಮ್ಮೂರಿನ ನಿರಂತರ ಸುದ್ದಿ, ಮಾಹಿತಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ Channel U. ನಮಸ್ಕಾರ.
ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಹನ್ನೆರಡು ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. ಇಪ್ಪತ್ತೈದು ಸಾವಿರ ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, Udupi. Contact zero eight two zero two five three double zero one nine. Mobile number nine double four eight zero one two four double seven.